ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ನಗರದ ಮರಳೂರಿನಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಆರೋಗ್ಯ ತುಮಕೂರು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು.
ತುಮಕೂರು ನಗರದ ಮರಳೂರಿನಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಶಾಂತಿನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಹಾಗೂ ಸಿಬ್ಬಂದಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ನಡೆಸಿ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ಮಾಡಿ ಉಚಿತವಾಗಿ ಮಾತ್ರೆಗಳನ್ನ ವಿತರಣೆ ಮಾಡಿದ್ರು. ಮರಳೂರಿನ ಸಾಕಷ್ಟು ಜನ ಆರೋಗ್ಯ ತಪಾಸಣಾ ಶಿಬಿರದ ಪ್ರಯೋಜನ ಪಡೆದುಕೊಂಡ್ರು.
ತುಮಕೂರಿನ ರಿಂಗ್ ರಸ್ತೆಯಲ್ಲಿ ಕುಡಿದು ವಾಹನ ಚಾಲಿಸುತ್ತಿದ್ದ ತಮಿಳುನಾಡು ಮೂಲದ ಟ್ರಕ್ ಚಾಲಕನನ್ನ ಸಂಚಾರಿ ಪೊಲೀಸರು ತಡೆದು ಟ್ರಕ್ ವಶಪಡಿಸಿಕೊಂಡು ಚಾಲಕನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ.
ತುಮಕೂರಿನ ರಿಂಗ್ ರಸ್ತೆಯಲ್ಲಿ ಕುಡಿದು ವಾಹನ ಚಾಲಿಸುತ್ತಿದ್ದ ತಮಿಳುನಾಡು ಮೂಲದ ಟ್ರಕ್ ಚಾಲಕನನ್ನ ಸಂಚಾರಿ ಪೊಲೀಸರು ತಡೆದು ಟ್ರಕ್ ವಶಪಡಿಸಿಕೊಂಡು ಚಾಲಕನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ತಮಿಳುನಾಡು ರಿಜಿಸ್ಟ್ರೇಷನ್ ಟ್ರಕ್ ಚಾಲಿಸುತ್ತಿದ್ದ ವ್ಯಕ್ತಿ ಕುಡಿದು ವಾಹನ ಚಾಲನೆ ಮಾಡುತ್ತಿದ್ದು, ಸಂಚಾರಿ ಪೊಲೀಸರು ತುಮಕೂರು ನಗರದ ರಿಂಗ್ ರಸ್ತೆಯಲ್ಲಿ ವಾಹನ ತಡೆದು ವ್ಯಕ್ತಿಯನ್ನ ಪರಿಶೀಲಿಸಿದ್ದಾರೆ. ತಮಿಳುನಾಡಿನಿಂದ ತುಮಕೂರಿಗೆ ಬಂದಿರುವ ಟ್ರಕ್ ಚಾಲಕ ಕುಡಿದು ವಾಹನ ಚಾಲಿಸಿದ್ದು ತಿಳಿದು ಬಂದಿದ್ದು, ವ್ಯಕ್ತಿಯನ್ನ ಹಾಗೂ ಟ್ರಕ್ ಅನ್ನ ಟ್ರಾಫಿಕ್ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸದ್ಯ ತುಮಕೂರು ನಗರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮನುಷ್ಯನ ದೈಹಿಕ ಆರೋಗ್ಯಕ್ಕೆ ವ್ಯಾಯಾಮ ಮುಖ್ಯ ಎಂದು ಟೀಮ್ ಹಲ್ಕ್ ಸಂಘಟನೆ ಅಧ್ಯಕ್ಷ ಹಾಗೂ ದೇಹದಾಢ್ಯ ಪಟು ಫರಾಜ್ ಖಾನ್ ತಿಳಿಸಿದ್ದಾರೆ.
ತಿಪಟೂರು ನಗರದ ಕೌಸ್ತುಭ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಟೀಮ್ ಹಲ್ಕ್ ಸಂಘಟನೆ ಅಧ್ಯಕ್ಷ ಹಾಗೂ ದೇಹದಾಢ್ಯ ಪಟು ಫರಾಜ್ ಖಾನ್ ಮಾತನಾಡಿ, ತಿಪಟೂರಿನಲ್ಲಿ ಮೊದಲ ಬಾರಿಗೆ ಟೀಮ್ ಹಲ್ಕ್ ಸಂಘಟನೆಯಿಂದ ದೇಹದಾಢ್ಯ ಸ್ಪರ್ಧೆ ಆಯೋಜಿಸಿದ್ದೇವೆ. ನಮ್ಮ ಮನುಷ್ಯನ ದೈಹಿಕ ಆರೋಗ್ಯಕ್ಕೆ ವ್ಯಾಯಾಮ ಮುಖ್ಯ. ಯುವಕರಲ್ಲಿ ದೈಹಿಕ ಆರೋಗ್ಯ ವೃದ್ಧಿಗೆ ಸಹಕಾರಿಯಾಗಬಲ್ಲ ದೇಹದಾಢ್ಯ ಕ್ರೀಡೆಯನ್ನ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ತಿಪಟೂರು ನಗರದ ಕರ್ನಾಟಕ ಲೇಔಟ್ ಪಕ್ಕದ ಜಿಕೆಎಂ ನಗರದಲ್ಲಿ ಮಿಸ್ಟರ್ ತಿಪಟೂರು ದೇಹದಾಢ್ಯ ಸ್ಪರ್ಧೆ ಏರ್ಪಡಿಸಲಾಗಿದೆ. ಸ್ಪರ್ಧೆಯಲ್ಲಿ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದ ಹೆಸರಾಂತ ದೇಹದಾಢ್ಯ ಪಟುಗಳು ಭಾಗವಹಿಸುತ್ತಿದ್ದು, ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ತಿಳಿಸಿದರು. ಮದೀನಾ ಮಸೀದಿ ಉಪಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಸೈಫುಲ್ಲಾ ಮಾತನಾಡಿ, ಮನುಷ್ಯನ ಆರೋಗ್ಯಕ್ಕೆ ಕ್ರೀಡೆ ಹಾಗೂ ವ್ಯಾಯಾಮ ಸಹಕಾರಿಯಾಗಿದೆ. ಉತ್ತಮ ಆರೋಗ್ಯಕ್ಕೆ ದೇಹ ಸದೃಢವಾಗಿರಬೇಕು. ಯುವಕರಲ್ಲಿ ದೇಹದಾಢ್ಯ ಕ್ರೀಡೆ ಹಾಗೂ ಜಾಗೃತಿ ಮೂಡಿಸುವ ದೃಷ್ಟಿಯಿಂದ ಟೀಮ್ ಹಲ್ಕ್ ಸಂಘಟನೆ ಸಹಯೋಗದಲ್ಲಿ ಮಿಸ್ಟರ್ ತಿಪಟೂರು ದೇಹದಾಢ್ಯ ಸ್ಪರ್ಧೆ ಏರ್ಪಡಿಸಲಾಗಿದ್ದು, ಕ್ರೀಡಾಕೂಟದಲ್ಲಿ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದ ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ. ತಿಪಟೂರು ಶಾಸಕ ಕೆ ಷಡಕ್ಷರಿ ಅಧ್ಯಕ್ಷತೆ ವಹಿಸಲಿದ್ದು, ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಕ್ರೀಡಾಕೂಟದ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ತಿಪಟೂರು ನಗರಸಭೆ ಅಧ್ಯಕ್ಷೆ ಯಮುನಾ ಧರಣೇಶ್ ಮುಂತಾದವರು ಭಾಗವಹಿಸಲಿದ್ದಾರೆ. ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕ್ರೀಡಾಕೂಟ ಯಶಸ್ವಿಗೊಳಿಸಬೇಕಾಗಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಟೀಮ್ ಹಲ್ಕ್ ಸಂಘಟನೆ ಮುಖಂಡ ಸಂಜಯ್ ಕುಮಾರ್, ತಬ್ರಾಜ್ ಶೇಖ್, ಫರೀಜ್, ಡಿಕೆ ಅಲೀಂ ಮುಂತಾದವರು ಉಪಸ್ಥಿತರಿದ್ದರು.
ನಮಸ್ತೆ, ನನ್ನ ಹೆಸರು ಫರಾಜ್ ಖಾನ್. ನಾನು ರಾಜ್ಯ ಮಟ್ಟದ body builder. Mister Tiptur 2025 ಇದೇ ಭಾನುವಾರ ನಾವು ಆಯೋಜಿಸಲಾಗಿದ್ದೀವಿ. ಇದಕ್ಕೆ ಹುಳಿಯಾರದಿಂದ, ಆಮೇಲೆ ಮತ್ತೆ ತುರುವೇಕೆರೆ, ಮಡಿನಕೆರೆ, ಅರಸೀಕೆರೆ ಹಾಗೂ ಬೆಂಗಳೂರಿನಿಂದ, ತುಮಕೂರಿನಿಂದ ಹಾಗೂ ಹಾಸನಿಂದ ಅಥ್ಲೆಟ್ಸ್ಗಳು ಬರ್ತಾವ್ರೆ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಮತ್ತು international body builders as a chief guest ಆಗಿ ನಾವು ಇನ್ವೈಟ್ ಮಾಡಿದ್ದೀವಿ. ಇವರೆಲ್ಲ ಬಂದು as a chief guest posing ಹೊಡಿತಾರೆ. ಹೊಡೆದು ಒಂದು ಯೂತಿಗೆ ಮೋಟಿವೇಶನ್ ಬರಲಿ ಅಂತ ಅವ್ರು ಬಂದು ನಮ್ಮ ಕಾಂಪಿಟೇಷನ್ಗೆ ಇನ್ವೈಟ್ ಮಾಡಿದ್ದೀವಿ ನಾವು, ಅವರು ಬರ್ತಾರೆ. ವಿನೋದ್ ಅಗ್ನಿ ಅಂತ ತುಮಕೂರಲ್ಲಿರೋರು ಅವರು. ಆಮೇಲೆ ಮತ್ತೆ 25 years experience master coach and judge, head judge, ಇಡೀ ಕರ್ನಾಟಕ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನ್ ಜಡ್ಜ್ ಅತೀಕ್ ಅಹಮದ್ ಸರ್ ಅಂತ ಅವರು ಬರ್ತಾವ್ರೆ. ಹಾಗೂ ಶ್ರೀನಿವಾಸನ ಅಂತ ಮಧುಗಿರಿ ಅವರು, ಅವರು ಇಂಟರ್ನ್ಯಾಷನಲ್ ಲೆವೆಲ್ ಬಾಡಿ ಬಿಲ್ಡರ್, ಅವರು ಬರ್ತಾರೆ. ಹಾಗೂ ಈ ಕಾಂಪಿಟೇಷನ್ನ ಓನ್ಲಿ ಫಾರ್ ಪಾರ್ಟಿಸಿಪೇಟ್ಗೆ ಪರ್ ₹1000 ಎಂಟ್ರಿ ಫೀಸ್ ಇರುತ್ತೆ. ಹಾಗೂ ಇಡೀ ಎಲ್ಲ ಮಿಸ್ಟರ್ ಟಿಪ್ಟೂರ್ ಓವರ್ ಆಲ್ ಟೈಟಲ್ ಯಾರು ಹೊಡಿತಾರೋ ಅವ್ರಿಗೆ ₹10,000 cash prize, trophy plus sash plus certificate plus important watch. ಹಾಗೂ ಮಿಸ್ಟರ್ ಟಿಪ್ಟೂರ್ ಬೆಸ್ಟ್ ಪೋಸರ್ ಯಾರು ಹೊಡಿತಾರೆ ಅವ್ರಿಗೆ 5,000 cash prize, trophy, certificate ಹಾಗೂ ಸ್ಯಾಶ್ ಇರುತ್ತದೆ. ಹಾಗೂ ಗ್ರೂಪ್ಸ್ ಇರುತ್ತದೆ, weight category 60 to 65, 65 to 75, 100ವರೆಗೂ ಇರುತ್ತೆ. ಈ ಕ್ಯಾಟಗರಿಯಲ್ಲಿ ಫಸ್ಟ್ ಯಾರು ಬರ್ತಾರೆ ಅವ್ರಿಗೆ 2,000 plus cash plus certificate, medal. ಹಾಗೂ ಸೆಕೆಂಡ್ ಯಾರು ಬರ್ತಾರೆ ಅವ್ರಿಗೆ ₹1,000 ಕ್ಯಾಶ್ ಪ್ರೈಸ್, ಸರ್ಟಿಫಿಕೇಟ್, ಮೆಡಲ್. ಧನ್ಯವಾದ.
ಚಿಕ್ಕನಾಯಕನಹಳ್ಳಿ ಪಟ್ಟಣದ 20, 21, 22, 23 ವಾರ್ಡ್ಗಳಲ್ಲಿ ಶಾಸಕ ಸಿಬಿ ಸುರೇಶ್ ಬಾಬು ಅವರಿಂದ 12ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಶೀರ್ಷಿಕೆ ಅಡಿಯಲ್ಲಿ ವಿನೂತನ ಜನಸ್ಪಂದನ ಕಾರ್ಯಕ್ರಮ ನೆರವೇರಿತು.
ಚಿಕ್ಕನಾಯಕನಹಳ್ಳಿ ಪಟ್ಟಣದ 20, 21ನೇ, 22 ಹಾಗೂ 23ನೇ ವಾರ್ಡ್ಗಳಲ್ಲಿ ಶಾಸಕ ಸಿಬಿ ಸುರೇಶ್ ಬಾಬು ಅವರಿಂದ 12ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಶೀರ್ಷಿಕೆಯಡಿಯಲ್ಲಿ ವಿನೂತನ ಜನಸ್ಪಂದನ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಶಾಸಕ ಸಿಬಿ ಸುರೇಶ್ ಬಾಬು ಮಾತನಾಡಿ, ನೇರವಾಗಿ ಅಧಿಕಾರಿಗಳೊಂದಿಗೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದು ನಿಮ್ಮ ಸಮಸ್ಯೆಗಳನ್ನ ಸಾಧ್ಯವಾದಷ್ಟು ಸ್ಥಳದಲ್ಲಿಯೇ ಬಗೆಹರಿಸಲು ಹಾಗೂ ನಿಮ್ಮ ಅರ್ಜಿಗಳಿಗೆ ಯಾವ ರೀತಿ ಕ್ರಮ ಕೈಗೊಳ್ಳಲಾಗಿದೆ ಎಂಬುದರ ಬಗ್ಗೆ ನಿಮಗೆ ವರದಿಯನ್ನ ನೀಡಲಾಗುವುದು. ಈ ಕಾರ್ಯಕ್ರಮವನ್ನ ಸದ್ಬಳಕೆ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ ಎಂದ ಅವರು, ಪಟ್ಟಣದಲ್ಲಿ ಈಗಾಗಲೇ ಯುಜಿಡಿ ಕಾರ್ಯಕ್ರಮ ಮುಗಿಯುತ್ತಾ ಬಂದಿದ್ದು ರಸ್ತೆಗಳ ದುರಸ್ತಿಯು ಮುಂದಿನ ದಿನಗಳಲ್ಲಿ ನೆರವೇರುವುದು. ಪಟ್ಟಣಕ್ಕೆ ಅಮೃತ್ ಜಲ್ ಯೋಜನೆಯಡಿ 72 ಕೋಟಿಗಳಷ್ಟು ಅನುದಾನ ಮಂಜೂರಾಗಿದ್ದು, ಈ ಯೋಜನೆಯಡಿ ಮನೆ ಮನೆಗೆ ನಲ್ಲಿ ಸಂಪರ್ಕವನ್ನ ಕೊಡಿಸಲಾಗುವುದು. ಇದರೊಂದಿಗೆ ಗಣಿಬಾಧಿತ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯೂ ರಸ್ತೆ ಅಭಿವೃದ್ಧಿಯನ್ನ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ದಯಾನಂದ್, ಉಪಾಧ್ಯಕ್ಷ ರಾಜಶೇಖರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಸಿಡಿ ಸುರೇಶ್ ಸೇರಿದಂತೆ ಪುರಸಭೆ ಸದಸ್ಯರುಗಳು ಹಾಜರಿದ್ದರು.
12ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಕೂತಿದ್ದೇವೆ. 8 ವಾರಕ್ಕೆ ಒಂದ್ಸತಿ ಒಂದು ರೌಂಡು ಇಡೀ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಪಂಚಾಯತಿನಲ್ಲಿ ಅಥವಾ ಪುರಸಭೆ ವ್ಯಾಪ್ತಿನಲ್ಲಿ ಇಲ್ಲ ಪಟ್ಟಣ ಪಂಚಾಯತಿಲಿ ಜನಗಳ ಸಮಸ್ಯೆ ಆಲಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ವಿನೂತನವಾದಂಥ ಇದೊಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಹಮ್ಮಿಕೊಂಡು ಇವತ್ತು ಜನಗಳಿಗೆ ಅಲ್ಲೇ ಹೋಗಿ ನೇರವಾಗಿ ಸ್ಪಂದಿಸುವಂಥ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವಿಲ್ಲಿ ಆಗಮಿಸಿದ್ದೀವಿ. ಇವತ್ತು 4 ವಾರ್ಡ್ಗಳು ಹಾಕ್ಕೊಂಡಿದ್ದೇವೆ. ಪ್ರತಿ 2 ತಿಂಗಳಿಗೆ ಒಂದ್ಸಲ 4 4 ವಾರ್ಡು ಇಲ್ಲಿ ಬರೋದು. ಮೊದಲು 1, 2, 3, 4ನೇ ವಾರ್ಡು ಕಳೆದ 2 ತಿಂಗಳಿಂದ ಅಲ್ಲಿ ಜನಸ್ಪಂದನ ಆಯಿತು. ಇವತ್ತು 23, 22, 21, 20 ಈ ಕಡೆಯಿಂದನೂ ಆ ಕಡೆಯಿಂದ ಒಂದ್ಸಲ, ಈ ಕಡೆಯಿಂದ ಒಂದ್ಸಲ ಈ ಥರ ಮಾಡಬೇಕು ಅಂತ ಇವತ್ತು 23ನೇ ವಾರ್ಡಿಂದ 20ನೇ ವಾರ್ಡ್ವರೆಗೂ ಕೂಡ ಇವತ್ತು ಜನಸ್ಪಂದನ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಇದರಿಂದ ಒಂದು ಏನು ನೇರವಾಗಿ ನೀವು ಅಧಿಕಾರಿಗಳ ಜೊತೆ ಏನು ಸಮಸ್ಯೆ ಇದೆ ಅದಕ್ಕೆ ನೇರವಾಗಿ ಚರ್ಚೆ ಮಾಡ್ಬೋದು. ಮಧ್ಯವರ್ತಿಗಳ ಹಾವಳಿ ಇರಲ್ಲ, ಲಂಚದ ಆಮಿಷ ಇರಲ್ಲ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು ತಾವೆಲ್ಲರೂ ಕೂಡ ದಯಮಾಡಿ ಇದನ್ನ ಉಪಯೋಗಿಸ್ಕೋಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ. ಇದ್ರ ಮುಖಾಂತರ ನಮಗೆ ಎಲ್ಲರ ಸಮಸ್ಯೆಗಳು ಅರಿತುಕೊಂಡು ಅಲ್ಲಿ ಕೆಲಸ ಮಾಡಲಿಕ್ಕೆ ಅನುವಾಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಟೌನ್ ಬಗ್ಗೆ ಹೇಳ್ಬೇಕು ಅಂದ್ರೆ ಈಗಾಗಲೇ UGD ಕಾರ್ಯಕ್ರಮ ಮುಕ್ಕಾಲು ಭಾಗ ಮುಗ್ದಿದೆ. ಇದಾದ ನಂತರ ಈಗಾಗಲೇ ಮತ್ತೆ 72 ಕೋಟಿ ರೂಪಾಯಿ ಹಣನ ಈ ಇದಕ್ಕೆ ಮನೆ ಬಾಗಿಲಿಗೆ ಒಂದೊಂದು ನಲ್ಲಿಯನ್ನು ಹಾಕ್ಸೋದಕ್ಕೆ ಈಗಾಗಲೇ ಮಂಜೂರಾತಿಯನ್ನ ಮಾಡಿಸಿದ್ದೇವೆ. ಶೀಘ್ರದಲ್ಲಿ ಅದು ಕೂಡ ಕೆಲಸ ಆಗುತ್ತೆ. 72 ಕೋಟಿ ರೂಪಾಯಿನಲ್ಲಿ ಎಲ್ಲ ಮನೆಗಳಿಗೂ ಕೂಡ ನಲ್ಲಿಯನ್ನ ಹಾಕ್ತಕ್ಕಂಥ ಕೆಲಸವನ್ನ, ನೀರಿನ ವ್ಯವಸ್ಥೆ ಮಾಡಿಸ್ಲಿಕ್ಕೆ ಇವು 72 ಕೋಟಿ ರೂಪಾಯಿ ಮಂಜೂರಾಗಿದೆ. ನಂತರ.
ನಿವೃತ್ತ ಎಸಿಪಿ ಲೋಕೇಶ್ವರ್ ಅವರ 67ನೇ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು 20,000 ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಮಾಡಲಾಯಿತು.
ಸಮಾಜ ಮುಖಂಡ ಹಾಗೂ ನಿವೃತ್ತ ಎಸಿಪಿ ಲೋಕೇಶ್ವರ್ ಅವರ 67ನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ ತಿಪಟೂರಿನ ಸ್ವಗೃಹದಲ್ಲಿ ರಾತ್ರಿ 12 ಗಂಟೆಯಿಂದ ಕೇಕ್ ಕತ್ತರಿಸುವ ಮೂಲಕ ಅಪಾರ ಬಂಧುಗಳು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 100ಕ್ಕೂ ಹೆಚ್ಚು ಪೌರಕಾರ್ಮಿಕರಿಗೆ ಲೋಕೇಶ್ವರ್ ಹಾಗೂ ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಅವರು ಅಲ್ಲಿ ಬಂದಿದ್ದ ಎಲ್ಲ ಪೌರಕಾರ್ಮಿಕರಿಗೆ ಬಟ್ಟೆಗಳನ್ನು ವಿತರಿಸಿದರು. ವಿಶೇಷವಾಗಿ ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಲೋಕೇಶ್ವರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು ಮತ್ತು ಇದೇ ಸಂದರ್ಭದಲ್ಲಿ ಶೇಖರ್ ರಕ್ತನಿಧಿ ಬ್ಲಡ್ ಬ್ಯಾಂಕ್ ತಿಪಟೂರು ವತಿಯಿಂದ ರಕ್ತದಾನ ಶಿಬಿರವನ್ನು ಸಹ ಬೆಳಗ್ಗೆಯಿಂದ ಸಂಜೆಯವರೆಗೂ ಏರ್ಪಡಿಸಲಾಗಿತ್ತು.
ಮಾಜಿ ಶಾಸಕರಾದ ಶ್ರೀ ಪಿ ಮೂಡ್ಲಗೌಡರ ಸ್ಮರಣಾರ್ಥ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಮಾಜಿ ಶಾಸಕರಾದ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ತಿಳಿಸಿದರು.
ಶಿರಾ ತಾಲೂಕಿನ ಶ್ರೀ ರಂಗನಾಥ ಕಾಲೇಜು ಆವರಣದಲ್ಲಿ ಹಿರಿಯ ಸ್ವತಂತ್ರ ಹೋರಾಟಗಾರರು ಮಾಜಿ ಶಾಸಕರಾದ ಮೂಡ್ಲೇಗೌಡರ ಸ್ಮರಣಾರ್ಥ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಾಜಿ ಶಾಸಕರಾದ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ಕುಂಚಿಟಿಗ ಸಂಘದ ಅಧ್ಯಕ್ಷ ಮುಕುಂದಪ್ಪ, ಡಾಕ್ಟರ್ ರಾಮಕೃಷ್ಣ, ಮೋಹನ್, ಜಿಆರ್ ರಂಗನಾಥ್, ಪ್ರಧಾನ್, ನಾಗರಾಜ್ ಗೌಡ, ಪ್ರಕಾಶ್ ದಾದವರು ಉಪಸ್ಥಿತರಿದ್ದರು.
ವಿಚಾರಗಳನ್ನು ಹೆಚ್ಚು ಹೆಚ್ಚು ತಿಳ್ಕೊಂಡು ಅವುಗಳನ್ನ ಮೈಗೂಡಿಸ್ಕೊಂಬೋದ್ರ ಮುಖಾಂತರ ನಾವು ಕೂಡ ಒಬ್ಬ ಒಳ್ಳೆ ವ್ಯಕ್ತಿಗಳಾಗಿ ಈ ಸಮಾಜಕ್ಕೆ ಏನಾದ್ರೂ ಕೂಡ ನಮ್ದು ಇಷ್ಟು ಅಷ್ಟು ಸೇವೆಯನ್ನ ಸಲ್ಲಿಸ್ತಕ್ಕಂತ ಒಂದು ಮನೋಭಾವ ನಮ್ಮಲ್ಲಿ ಬೆಳೆದಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಇಂಥ ಒಂದು ಕಾರ್ಯಕ್ರಮ ನಿಜಕ್ಕೂ ಕೂಡ ಆದರ್ಶ ಕಾರ್ಯಕ್ರಮ. ಒಂದು ಸರಳ ಕಾರ್ಯಕ್ರಮ ಆಗಿದ್ರು ಕೂಡ ಇದೊಂದು ಆದರ್ಶವಾಗ್ತಕ್ಕಂತ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಜರುಗ್ಬೇಕಾಗ್ತತೆ. ಯಾಕೆಂದ್ರೆ ಹಿಂದಿನ ಈ ತಾಲೂಕಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂತ, ಸೇವೆಗಳನ್ನು ಕೊಟ್ಟಿರ್ತಕ್ಕಂತ ಹಲವಾರು ಇವತ್ತು ಜನರು ಇವತ್ತು ಎಲೆಮರೆ ಕಾಯಿಯಾಗಿ ಇವತ್ತು ಹೋಗಿದ್ದಾರೆ. ಅಂತವ್ರನ್ನ ಇವತ್ತು ಮತ್ತೆ ಮತ್ತೆ ಈ ಹೊಸ ಈ ಒಂದು ನವೀನತೆಗಿರ್ತಕ್ಕಂಥ ಕಾಲಕ್ಕೆ ಅವರ ಪರಿಚಯಿಸ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಜರುಗಬೇಕಾಗ್ತಕ್ಕಂಥದ್ದು ಬಹಳ ಮುಖ್ಯ. ಅದನ್ನ ಮಾಡ್ಬೇಕಾಗ್ತಕ್ಕಂಥದ್ದು ನಮ್ಮ ಎಲ್ಲ ಇವತ್ತು ಇಂಥ ಒಂದು ಸಮಾಜ ಬಾಂಧವರ ಒಂದು ಜವಾಬ್ದಾರಿನೂ ಕೂಡ ಆಗಿರ್ತೈತೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲ ನಮ್ಮ ಸಮಾಜದ ಹಿರಿಯ ಮುಖಂಡರುಗಳು ಇವತ್ತು ಎಲ್ಲ ಪತ್ರಿಕಾ ಮಾಧ್ಯಮದವರಿದ್ದಾರೆ. ನಿಜ ಕೂಡ ಇಂಥ ಒಂದು ಕಾರ್ಯಕ್ರಮ ತಾಲೂಕಿನಲ್ಲಿ ಜರುಗೋದ್ರ ಮುಖಾಂತರ ಆ ಹಿಂದಿನ ವೈಭವಗಳನ್ನ, ಆ ಹಿಂದಿನ ಆ ಒಂದು ಬಹಳಷ್ಟು ದೊಡ್ಡ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಜನರನ್ನ ಒಂದ್ ರೀತಿ ಅವರನ್ನ ನಾವು ಮತ್ತೊಂದ್ಸರಿ ಅವ್ರನ್ನ ಜ್ಞಾಪಿಸ್ಕೊಂಬತಕ್ಕಂಥದ್ದು ಅದು ನಮ್ಮ ಸಾಮಾಜಿಕ ಕಳಕಳಿ ಆಗಿರ್ತಕ್ಕಂಥದ್ದು. ಅದನ್ನ ನಾವೆಲ್ಲರೂ ಕೂಡ ಮಾಡೋಣ. ಈ ಒಂದು ಕಾರ್ಯಕ್ರಮ ಆದರ್ಶವಾಗಿದೆ. ಇಂಥ ಒಂದು ಕಾರ್ಯಕ್ರಮಗಳು ನಮ್ಮಲ್ಲಿ ಜರುಗಬೇಕು ಅಂತಲೂ ಕೂಡ ನಾನು ಹೇಳ್ತಾ, ಮತ್ತೆ ಆ ಮಕ್ಕಳನ್ನ ಗುರುತಿಸಿ ಅವ್ರಿಗೆ ಒಂದು ಏನಾದ್ರೂ ಕೂಡ ಸ್ಮರಣೆಯ ಅರ್ಥವಾಗಿ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಅನುಕೂಲಗಳನ್ನು ಮಾಡ್ತಕ್ಕಂಥ ಈ ಕಾರ್ಯಕ್ರಮ ನಿಜ ಕೂಡ ಯುವಕರಲ್ಲಿ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಹೊಸ ಉತ್ಸಾಹ ಬರೋದಿಕ್ಕೂ ಸಾಧ್ಯ ಆಗ್ತೈತೆ ಎಂಬ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಮೂಡ್ಲೇಗೌಡರು ಅಂತಕ್ಕಂಥ ವ್ಯಕ್ತಿಯ ಬಗ್ಗೆ ನಾವು ಮಾತಾಡ್ತಾ ಹೋದಾಗ ಪ್ರಪ್ರಥಮವಾಗಿ ನಮ್ಗೆ ಸ್ವತಂತ್ರ ಪೂರ್ವದ ಕಾಲ ಒಂದು ಚಿತ್ರಣ ನಮ್ಮ ಮುಂದೆ ಬರುತ್ತೆ. ಮಹಾತ್ಮ ಗಾಂಧೀಜಿಯವರು ಅವರ ತತ್ವಗಳನ್ನು ಆದರ್ಶಿ ಬಾಳಿ ಬದುಕಿದಂತಹ ಸ್ವತಂತ್ರ ಹೋರಾಟಗಾರರು ಗಳ ಪೈಕಿ ನಮ್ಮ ತಾಲೂಕಿನಲ್ಲಿ ಪಿ ಮೂಡ್ಲೇಗೌಡರು ಪ್ರಮುಖರು. ಅಂದಿನ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಒಂದು ಕರೆ ಕೊಡ್ತಾರೆ, ಬ್ರಿಟಿಷರಿಗೆ ಒಂದು ಆದಾಯ, ಕಂದಾಯ ರೂಪದಲ್ಲಿ ಏನೋ ಒಂದು ಆದಾಯ ಬರ್ತಾ ಇದೆ, ಅದಕ್ಕೆ ನಾವು ನಷ್ಟ ಉಂಟು ಮಾಡ್ಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶದಿಂದ ಏನು ಮದ್ಯ ಮಾರಾಟ ಮಾಡ್ತಿದ್ರು. ಮದ್ಯ ಮಾರಾಟದ ಮೂಲಕ ಕಂದಾಯ ಬ್ರಿಟಿಷ್ ಸರ್ಕಾರಕ್ಕೆ, ಅಂದಿನ ಬ್ರಿಟಿಷ್ ಸರ್ಕಾರಕ್ಕೆ ತಲುಪ್ತಿತ್ತು. ಆ ಒಂದು ಕಂದಾಯವನ್ನು ನಾವು ಕಡಿತಗೊಳಿಸ್ಬೇಕು, ಕುಂಠಿತಗೊಳಿಸ್ಬೇಕು ಅಂತಕ್ಕಂಥದ್ದು ಉದ್ದೇಶದಿಂದ ಆ ಮಾರಾಟಕ್ಕೆ ಕಡಿವಾಣವನ್ನು ಹಾಕಿ ಅಂತ ಹೇಳ್ಬಿಟ್ಟು ಒಂದು ಸಂದೇಶವನ್ನು ಗಾಂಧೀಜಿಯವರು ಕೊಡ್ತಾರೆ. ಆ ಸಂದರ್ಭದಲ್ಲಿ ಈ ಮೂಡ್ಲೇಗೌಡರು ಪ್ರಮುಖ ಪಾತ್ರವನ್ನು ವಹಿಸಿ ಆ ಮದ್ಯದ ಮಡಿಕೆಗಳನ್ನು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ನಾವು ಒಡೆದಾಕಿ ಬ್ರಿಟಿಷ್ ಸರ್ಕಾರಕ್ಕೆ ನಷ್ಟ ಉಂಟು ಮಾಡ್ತಕ್ಕಂಥ ಕಾರ್ಯವನ್ನು ಆ ಸಂದರ್ಭದಲ್ಲಿ ಮಾಡ್ತಾರೆ. ಅಂತ ಒಂದು ಗಾಂಧಿಯ ಕರೆಗೆ ಒಂದು ಪ್ರಾಮುಖ್ಯತೆ ಆ ಸಂದರ್ಭದಲ್ಲಿ ಇತ್ತು.
ರಾಜ್ಯದಲ್ಲಿ ಮುಂಗಾರು ಮತ್ತಷ್ಟು ಚುರುಕುಗೊಂಡಿದ್ದು, ಇಂದು ತುಮಕೂರಿನಲ್ಲಿ ಸಾಧಾರಣ ಮಳೆಯಾಗಿದ್ದು, ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ರಾಜ್ಯದಲ್ಲಿ ಮುಂಗಾರು ಮತ್ತಷ್ಟು ಚುರುಕುಗೊಂಡಿದ್ದು, ಇಂದು ಕೂಡ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಕೊಡಗಿನಲ್ಲಿ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇರುವುದರಿಂದ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನುಳಿದ ಶಿವಮೊಗ್ಗ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಮೈಸೂರು, ವಿಜಯನಗರ, ಚಾಮರಾಜನಗರ, ಯಾದಗಿರಿ, ವಿಜಯಪುರ, ರಾಯಚೂರು, ಬೀದರ್, ಕಲಬುರಗಿ, ಬೆಳಗಾವಿಯಲ್ಲಿ ಯೆಲ್ಲೋ ಅಲರ್ಟ್ ಇರಲಿದೆ. ದಾವಣಗೆರೆಯಲ್ಲಿ ಜುಲೈ 20ರಿಂದ ಮುಂದಿನ 3 ದಿನ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.